ನಾವು ಗ್ಯಾರಂಟಿನೂ ಕೂಡ ಮಾಡ್ತಾ ಇದೀವಿ. ಆ ಗ್ಯಾರಂಟಿಯಿಂದ ಇವತ್ತು ಕರ್ನಾಟಕ ದೇಶದಲ್ಲೇ ನಾವು ಹೇಳ್ಬೋದು, ಇಲ್ಲಿ ಬಡತನವನ್ನ ನಿರ್ಮೂಲನೆ ಮಾಡಿರ್ತಕ್ಕಂಥ ಯಾರಾದ್ರೂ ಸರ್ಕಾರ ಇದ್ರೆ ಅದು ನಮ್ಮ ಸಿದ್ದರಾಮಯ್ಯ, ಡಿ.ಕೆ. ಶಿವಕುಮಾರ್ ಸರ್ಕಾರ ಅಂತ ಇವತ್ತು ನಾವು ಇಡೀ ರಾಷ್ಟ್ರಕ್ಕೆ ಎಲ್ಲರೂ ಪರವಾಗಿ ನಿಂತಿದ್ದೇವೆ. ಮಹಿಳೆಯರ ಪರವಾಗಿ, ಎಲ್ಲ ಸಾಮಾನ್ಯ ಜನರ ಪರವಾಗಿ ಅನೇಕ ಯೋಜನೆಗಳಿವೆ ಮಾಡಿರ್ತಕ್ಕಂಥ. ಇವತ್ತು ಇಡೀ ದೇಶದಲ್ಲೇ ನಮ್ಮ ಸರ್ಕಾರ ಈಗಾಗಲೇ ಅವರು ಹೇಳಿದಾಗೆ ಪರ್ ಕ್ಯಾಪಿಟಲ್ ಇನ್ಕಮ್ ಅಂದ್ರೆ ತಲಾ ಆದಾಯ ಏನಿದೆ, ಇಡೀ ರಾಷ್ಟ್ರಕ್ಕೆ ನಂಬರ್ 1 ರಾಜ್ಯ ಕರ್ನಾಟಕ, ನಂಬರ್ 1 ನಲ್ಲಿ ಇದ್ದೀವಿ. ಮತ್ತು ಏನು ಟ್ಯಾಕ್ಸ್ ಕಟ್ಟೋದ್ರಲ್ಲಿ GST ಕೇಂದ್ರ ಸರ್ಕಾರಕ್ಕೆ ಏನು ದುಡ್ಡು ಕೊಡ್ತೀವಿ, ಈ ರಾಷ್ಟ್ರಕ್ಕೆ ನಾವು ಎರಡನೇ ಸ್ಥಾನದಲ್ಲಿದ್ದೇವೆ ಮಹಾರಾಷ್ಟ್ರ ಆದ ನಂತರ. ಮತ್ತು ಆರ್ಥಿಕ ಬಂಡವಾಳ ಹೂಡಿಕೆ ನಮ್ಮ ರಾಜ್ಯದಲ್ಲಿ ಆಗ್ತಾ ಇರ್ತಕ್ಕಂಥದ್ದು ಮಹಾರಾಷ್ಟ್ರ ನಂತರ ಕರ್ನಾಟಕ ನಂಬರ್ 2, ಎರಡನೇ ಸ್ಥಾನದಲ್ಲಿದ್ದೇವೆ. ಇದೆಲ್ಲ ನಮ್ಮ ಆಡಳಿತದಲ್ಲಿ ಆಗ್ತಾ ಇರ್ತಕ್ಕಂಥ ಕೆಲಸ. ಇದನ್ನ ನೋಡ್ಕೊಂಡು ಅವ್ರಿಗೆ ಸಹನೆ ಇಲ್ಲ ಭಾರತೀಯ ಜನತಾ ಪಾರ್ಟಿಯವರಿಗೆ. ಅದಕ್ಕೆ ಇಲ್ಲ ಸಲ್ಲದ ಆರೋಪಗಳು, ಪ್ರಚೋದನೆ ಮಾತುಗಳು ನಮ್ಮ ಮುಖ್ಯಮಂತ್ರಿಯವರ ಮೇಲೆ, ನಮ್ಮ ಅಧ್ಯಕ್ಷರ ಮೇಲೆ, ಉಪಮುಖ್ಯಮಂತ್ರಿಯವರ ಮೇಲೆ. ಏನು ಧರ್ಮಸ್ಥಳದ ವಿಚಾರದಲ್ಲಿ ಅವ್ರು ಮಾತಾಡ್ತಕ್ಕಂಥದ್ದು ನಮ್ಮ ನಾಯಕರನ್ನ ಅಂದ್ರೆ ಇದೇ ಭಾವನಾತ್ಮಕವಾಗಿ. ಯಾಕೆಂದ್ರೆ ನಮ್ಮ ಸರ್ಕಾರದ ಕೆಲಸವನ್ನು ನೋಡೋಕೆ ಅವ್ರ ಕೈಲಿ ಆಗ್ತಾ ಇಲ್ಲ. ಏನಾದ್ರೂ ಮಾಡಿ ಅದನ್ನ ನಾವು ದಾರಿ ತಪ್ಪಿಸ್ಬೇಕು. ಅದಕ್ಕೆ ನಾನು ನಿನ್ನೆ ಯಾವ್ದೋ ಒಂದು ಮಾಧ್ಯಮದವ್ರು ಬಂದಿದ್ರು, ನನಗೆ ಪ್ರಶ್ನೆ ಹಾಕಿದ್ರು. ನಾನು ಅವ್ರಿಗೆ ಹೇಳಿದೆ, ಸುಮ್ನೆ ಇರಿ ನೀವು, ಡಿ.ಕೆ. ಶಿವಕುಮಾರ್ ಗಿಂತ ಅಪ್ಪಟ ಹಿಂದೂ ನಿಮ್ಗೆ ಯಾರಿಗೂ ಸಿಗೋದಿಲ್ಲ, ಸುಮ್ನೆ ಯಾಕೆ ನೀವು ಪ್ರಶ್ನೆ ಕೇಳ್ತೀರ ಅಂತ ನಾನು ಹೇಳಿದೆ. ಯಾಕೆ ಈ ತರ ಎಲ್ಲ ನೀವು ಪ್ರಚೋದನೆಕಾರಿ ಮಾತುಗಳಾಡ್ತೀರ? ಸುಮ್ನೆ ಅವ್ರು ಬಿಜೆಪಿ ಅವ್ರು ಬೇರೆ ಕೆಲಸ ಇಲ್ಲ. ಯಾಕೆಂತ ಹೇಳಿದ್ರೆ ಅವ್ರಿಗೆ ಇಶ್ಯೂ ಇಲ್ಲ, ನಾಯಕತ್ವ ಇಲ್ಲ, ಈ ರಾಜ್ಯದಲ್ಲಿ ಅವ್ರ ಮುಖಂಡತ್ವ ಇಲ್ಲ. ಇವತ್ತು ಈ ರಾಜ್ಯದ ಅತ್ಯಂತ ಜನಪ್ರಿಯ ನಾಯಕರುಗಳು ಯಾರು ಅಂತ ಹೇಳಿದ್ರೆ ನಂಬರ್ 1 ಸಿದ್ದರಾಮಯ್ಯನವರು, ಅವ್ರ ಜೊತೆ ನಮ್ಮ ಡಿ.ಕೆ. ಶಿವಕುಮಾರ್ ಅವರು. ಇವತ್ತು ಇಡೀ ರಾಜ್ಯದ ನಾಯಕರು ಶಿವಕುಮಾರ್ ಅವರು ಒಂದು ರೀತಿ ರಾಷ್ಟ್ರದ ನಾಯಕರಾಗಿದ್ದಾರೆ. ಇವತ್ತು ರಾಷ್ಟ್ರದ ನಾಯಕರು ಕಾಂಗ್ರೆಸ್ ಪಕ್ಷದಲ್ಲಿ ಇವತ್ತು ಯಾವುದೇ ರಾಜ್ಯಕ್ಕೆ ಹೋಗಿ ಅಲ್ಲಿ ಡಿ.ಕೆ. ಶಿವಕುಮಾರ್ ಅಂತ ಹೇಳಿದ್ರೆ ಅಲ್ಲೊಂದು ಅವ್ರಿಗೆ ಆದಂತ ಅಭಿಮಾನಿಗಳು ಅಲ್ಲೂ ಕೂಡ ಇದ್ದಾರೆ ಯಾವುದೇ ರಾಜ್ಯಕ್ಕೆ ಹೋಗಿ. ಅಂದ್ರೆ ಅವರು ಅವರ ಶ್ರಮದಿಂದ ಅದು ಬಂದಿರತಕ್ಕಂಥದ್ದು, ಯಾರು ಕೊಡುಗೆ ಏನಲ್ಲ, ಅವರು ಕಷ್ಟಪಟ್ಟು ಸಾಧಿಸಿದ್ದಾರೆ. ಇದು ಇವತ್ತು ನಮ್ಮ ಬಡವಳಿ, ನಮ್ಮ ಬಂಡವಾಳ. ನಾವು ಜನರಿಗೋಸ್ಕರ ಕೆಲಸ ಮಾಡ್ತಾ ಇದ್ದೀವಿ. ಯಾವ ಒಂದು ಧರ್ಮ, ಜಾತಿ, ಭಾಷೆ ಅಥವಾ ಇನ್ಯಾವುದೂ ಇಲ್ಲ. ಇವತ್ತು ಒಳ ಮೀಸಲಾತಿಯನ್ನ ಎಲ್ಲವನ್ನು ಕೂಡ ಬಹಳ ವೈಜ್ಞಾನಿಕವಾಗಿ ಎಲ್ಲ ಸರ್ವೆ ಮಾಡಿ ಏನು ದಶಕಗಳಿಂದ ಇದ್ದಂತ ಒಂದು ಜಟಿಲ ಸಮಸ್ಯೆಯನ್ನ ಒಂದು ಒಳ್ಳೆಯ ರೀತಿಯಲ್ಲಿ ಇತ್ಯರ್ಥ ಮಾಡಿ ಇವತ್ತಿನ ದಿವಸ ರಾಜ್ಯದ ಜನರ ಮುಂದೆ ನಾವು ಇಟ್ಟಿದ್ದೇವೆ. ಏನು ದಲಿತ ವರ್ಗಕ್ಕೆ ನ್ಯಾಯ ಕೊಡ್ತಕ್ಕಂತ ಒಂದು ಕೆಲಸವನ್ನ ಇವತ್ತು ನಮ್ಮ ಸರ್ಕಾರ ಮಾಡಿದೆ. ಅಂದ್ರೆ ಎಲ್ಲರನ್ನು ಕೂಡ ಜೋಡಿಸ್ಕೊಂಡು ಸೇರಿಸ್ಕೊಂಡು ಹೋಗ್ಬೇಕು ನಾವು ಅಂತ ಉದ್ದೇಶದಿಂದ ಮಾಡ್ತಾ ಇರ್ತಕ್ಕಂಥ ಕೆಲಸ. ಈ ರೀತಿಯಾಗಿ ಹೇಳ್ಬೇಕಾಗಿರೋದು ಬೇಕಾದಷ್ಟಿದೆ, ನಾನು ಇನ್ನು ಹೆಚ್ಚಿನ ಹೇಳಕ್ ಹೋಗಲ್ಲ. ಆದ್ರೆ ಈಗ ನಮ್ಮ ಮಾಗಡಿಯ ಈ ಒಂದು ಕೆಲಸ ಕಾಮಗಾರಿಗಳು ಆದಷ್ಟು ಶೀಘ್ರದಲ್ಲೇ ಆಗ್ಲಿ ಮತ್ತು ಇದರ ಉದ್ಘಾಟನೆಯನ್ನು ಕೂಡ ನಮ್ಮ ಅವಧಿಯಲ್ಲಿ ಆಗ್ತಕ್ಕಂಥದ್ದಕ್ಕೆ ಆ ರೀತಿಯಾದಂಥ ಕೆಲಸ ಆಗ್ಬೇಕು ಅಂತ ಹೇಳಿ ಮತ್ತೆ ಬಾಲಣ್ಣನವರು ಇನ್ನೊಂದು ಬೇಡಿಕೆ ಇಟ್ಟಿದ್ದಾರೆ. ಈಗ ಕುದೂರ್ ಗ್ರಾಮಕ್ಕೆ 30 ಹಾಸಿಗೆಗಳ ಒಂದು ಆಸ್ಪತ್ರೆ ಇದೆ. ಆದ್ರೆ ಅಲ್ಲಿಗೆ ಅಗತ್ಯ ಇರುವಂತ ಸಿಬ್ಬಂದಿ ಮತ್ತು ಸಲಕರಣೆಗಳು ಅದಕ್ಕೆ ಬೇಕಾಗಿದೆ ಅಂತ ಹೇಳಿದರೆ, ನಾವು ಎಷ್ಟೆಲ್ಲ ಮಾಡಿದ್ಮೇಲೆ ಇದನ್ನ ನಾವು ಮಾಡಕ್ಕಾಗೋದಿಲ್ವಾ? ಖಂಡಿತ ಇದನ್ನು ಮಾಡಿಸ್ತೀವಿ, ಮಾಡಿಸ್ಕೊಡ್ತೀವಿ ಅಂತ ಈ ಸಂದರ್ಭದಲ್ಲಿ ಭರವಸೆ ಮಾತನ್ನ ಆಡಿ ತಮ್ಗೆಲ್ಲರೂ ಕೂಡ ನನ್ನ ವಿಶೇಷವಾದಂತಹ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.